ನಮಸ್ಕಾರ ಸ್ನೇಹಿತರೆ, ಇದು ಬರೀ ಟಾರ್ ಅಥವಾ ಕಾಂಕ್ರೀಟ್ನ ಹಾದಿಯಲ್ಲ, ಇದು ಕೋಟ್ಯಂತರ ಜನರ ಕನಸಿನ ವೇಗಕ್ಕೆ ರೆಕ್ಕೆ ನೀಡುವ ರಸ್ತೆ. ಬೆಂಗಳೂರಿನ ಗದ್ದಲದಿಂದ ಹೊರಬಂದು ಬಯಲು ಸೀಮೆಯ ಕಡೆಗೆ ಮುಖ ಮಾಡಿದಾಗ ನಮಗೆ ಮೊದಲು ಎದುರಾಗುವುದೇ ಈ ಬೆಂಗಳೂರು ತುಮಕೂರು ರಾಷ್ಟ್ರೀಯ ಹೆದ್ದಾರಿ 48. ಇದನ್ನ ಉತ್ತರ ಕರ್ನಾಟಕದ ಹೆಬ್ಬಾಗಿಲು ಅಂತ ಸುಮ್ಮನೆ ಕರೆಯಲ್ಲ. ಈ ಹಾದಿ ನಮ್ಮ ರಾಜಧಾನಿಯನ್ನ ಮುಂಬೈ, ಗೋವಾ ಮತ್ತು ದೆಹಲಿಯವರೆಗೂ ಬೆಸೆಯೋ ಒಂದು ಅದ್ಭುತ ಕೊಂಡಿ. ಇವತ್ತಿನ ವಿಡಿಯೋದಲ್ಲಿ ಈ ಹೈವೇ ಹಿಂದಿರೋ ಇತಿಹಾಸ, ಇದರ ಬೃಹತ್ ಬದಲಾವಣೆ ಮತ್ತು ಇಲ್ಲಿ ಅಡಗಿರೋ ರೋಚಕ ಸತ್ಯಗಳನ್ನ ತಿಳ್ಕೊಳ್ಳೋಣ. ಅದಕ್ಕಿಂತ ಮುಂಚೆ ಯಾರ್ಯಾರಿನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ನಮಗೆಲ್ಲ ಈ ರಸ್ತೆ NH-4 ಅಂತಾನೆ ಚಿರಪರಿಚಿತ ಅಲ್ವಾ? ಆದ್ರೆ 2010ರಲ್ಲಿ ಭಾರತ ಸರ್ಕಾರ ದೇಶದ ಎಲ್ಲಾ ಹೈವೇಗಳ ಹೆಸರನ್ನ ಬದಲಾಯಿಸಿತು. ಹಾಗಾಗಿ ನಮ್ಮ ಹಳೆಯ NH-4 ಈಗ ಅಧಿಕೃತವಾಗಿ NH-48 ಆಗಿದೆ. ಈ ರಸ್ತೆ ಭಾರತದ ಹೆಮ್ಮೆಯ ಗೋಲ್ಡನ್ ಕ್ವಾಡ್ರಿಲ್ಯಾಟರಲ್ ಅಂದ್ರೆ ಸುವರ್ಣ ಚತುಷ್ಕೋನ ಯೋಜನೆಯ ಒಂದು ಪ್ರಮುಖ ಭಾಗ. ಅಂದ್ರೆ ನೀವು ಇಲ್ಲಿಂದ ಹೊರಟ್ರೆ ಚೆನ್ನೈ ತಲುಪಬಹುದು, ಅಥವಾ ಅದೇ ರಸ್ತೆಯಲ್ಲಿ ವಿರುದ್ಧ ದಿಕ್ಕಿನಲ್ಲಿ ಸಾಗಿದರೆ ದೇಶದ ಆರ್ಥಿಕ ರಾಜಧಾನಿ ಮುಂಬೈ ತಲುಪಬಹುದು. ಭಾರತದ ವ್ಯಾಪಾರ ವಹಿವಾಟಿನ ನಾಡಿ ಮಿಡಿತ ಈ ರಸ್ತೆಯಲ್ಲೇ ಅಡಗಿದೆ ಅಂದ್ರೆ ತಪ್ಪಾಗಲ್ಲ. ನೆಲಮಂಗಲದಿಂದ ತುಮಕೂರುವರೆಗಿನ ಈ ಹಾದಿ ಸದ್ಯಕ್ಕೆ ಒಂದು ಇಂಜಿನಿಯರಿಂಗ್ ಅದ್ಭುತವಾಗಿ ಬದಲಾಗ್ತಿದೆ. ಒಂದು ಕಾಲದಲ್ಲಿ ಇಲ್ಲಿ ಟ್ರಾಫಿಕ್ ಅಂದ್ರೆ ಜನ ಹೆದರ್ತಿದ್ರು. 9 ಕಿಲೋಮೀಟರ್ ವೇಗದಲ್ಲಿ ಹೋದ ಉದಾಹರಣೆಗಳು ಇವೆ. ಆದ್ರೆ ಈಗ ನೋಡಿ, ಸರಿಸುಮಾರು 1200 ಕೋಟಿ ರೂಪಾಯಿ ವೆಚ್ಚದಲ್ಲಿ ಈ 4 ಲೇನ್ ರಸ್ತೆ ಈಗ 10 ಪಥದ ಎಕ್ಸ್ಪ್ರೆಸ್ ವೇ ಆಗ್ತಿದೆ. ಮಧ್ಯದಲ್ಲಿ 6 ಲೇನ್ ಗಾಳಿ ವೇಗದಲ್ಲಿ ಹೋಗೋ ಗಾಡಿಗಳಿಗೆ ಮೀಸಲಿದ್ರೆ, ಅಕ್ಕಪಕ್ಕದ 4 ಸರ್ವಿಸ್ ರಸ್ತೆಗಳು ಸ್ಥಳೀಯ ಸಂಚಾರಕ್ಕೆ ಸಾಥ್ ಕೊಡ್ತಿವೆ. ಇದು ಕಂಪ್ಲೀಟ್ ಆದ್ರೆ ಬೆಂಗಳೂರಿನಿಂದ ತುಮಕೂರು ಕೇವಲ 45 ನಿಮಿಷದ ದಾರಿಯಷ್ಟೇ. ಈ ಹೈವೇ ಪಕ್ಕದಲ್ಲಿ ಹೋದ್ರೆ ನಿಮ್ಗೆ ಬರೀ ಕಾರ್ಖಾನೆಗಳೇ ಕಾಣಿಸುತ್ತೆ. ಏಷ್ಯಾದಲ್ಲೇ ಅತಿ ದೊಡ್ಡ ಇಂಡಸ್ಟ್ರಿಯಲ್ ಹಬ್ ಎನಿಸಿಕೊಂಡಿರೋ ಪೀಣ್ಯ, ದಾಬಸ್ಪೇಟೆಯ ಇಂಜಿನಿಯರಿಂಗ್ ಕಂಪನಿಗಳು ಇಲ್ಲಿ ತಯಾರಾಗೋ ವಸ್ತುಗಳು ಜಗತ್ತಿನ ಮೂಲೆ ಮೂಲೆಗೆ ರಫ್ತಾಗ್ತಿವೆ. ಇನ್ನು ವಸಂತ್ ನರಸಾಪುರಕ್ಕೆ ಬಂದ್ರೆ ಅಲ್ಲಿ ಭಾರತದ ಮೊದಲ ಮೆಗಾ ಫುಡ್ ಪಾರ್ಕ್ ಇದೆ. ಅಷ್ಟೇ ಅಲ್ಲ, ಜಪಾನ್ ದೇಶದ ಸಹಯೋಗದೊಂದಿಗೆ ತಯಾರಾಗ್ತಿರೋ ಜಪಾನೀಸ್ ಇಂಡಸ್ಟ್ರಿಯಲ್ ಟೌನ್ಶಿಪ್ ಇಡೀ ರಾಜ್ಯದ ಆರ್ಥಿಕತೆಯ ಚಿತ್ರಣವನ್ನೇ ಬದಲಿಸ್ತಿದೆ. ಇದು ಬರೀ ರಸ್ತೆಯಲ್ಲ, ಇದು ಉದ್ಯೋಗ ನೀಡುವ ಕಲ್ಪವೃಕ್ಷ. ಆಧುನಿಕತೆಯ ನಡುವೆಯೂ ಈ ಹೈವೇ ತನ್ನ ಸಂಸ್ಕೃತಿಯನ್ನ ಬಿಟ್ಟುಕೊಟ್ಟಿಲ್ಲ. ತುಮಕೂರು ತಲುಪುತ್ತಿದ್ದಂತೆ ನಮಗೆ ಕಾಣೋದು ನಡೆದಾಡುವ ದೇವರು ಶ್ರೀ ಶಿವಕುಮಾರ ಸ್ವಾಮಿಗಳ ಪುಣ್ಯಭೂಮಿ ಸಿದ್ಧಗಂಗಾ ಮಠ.
ಇಲ್ಲಿರೋ ಅಕ್ಷರ ದಾಸೋಹ ಮತ್ತು ಅನ್ನ ದಾಸೋಹ ಇಡೀ ಜಗತ್ತಿಗೆ ಮಾದರಿ. ಅದರ ಪಕ್ಕದಲ್ಲೇ ಇರೋ ಶಿವಗಂಗೆ ಬೆಟ್ಟ ಸಾಹಸ ಪ್ರಿಯರಿಗೆ ಇದು ಟ್ರೆಕ್ಕಿಂಗ್ ಸ್ವರ್ಗ, ಭಕ್ತರಿಗೆ ಇದು ದಕ್ಷಿಣ ಕಾಶಿ. ಹೈವೇನಲ್ಲಿ ಹೋಗೋ ಪ್ರತಿಯೊಬ್ಬರಿಗೂ ಈ ಬೆಟ್ಟದ ನೋಟ ಒಂದು ಕ್ಷಣ ಮೈ ರೋಮಾಂಚನಗೊಳಿಸುತ್ತೆ. ಹೀಗೆ ಇತಿಹಾಸ, ಆಧುನಿಕತೆ ಮತ್ತು ಆಧ್ಯಾತ್ಮವನ್ನ ತನ್ನ ಒಡಲಲ್ಲಿ ಇಟ್ಟುಕೊಂಡಿರೋ ಈ ಬೆಂಗಳೂರು ತುಮಕೂರು ಹೈವೇ ಕರ್ನಾಟಕದ ಪ್ರಗತಿಯ ಸಂಕೇತ. ನೀವು ಮುಂದಿನ ಸಲ ಈ ರಸ್ತೆಯಲ್ಲಿ ಹೋಗುವಾಗ ಈ ವಿಷಯಗಳನ್ನ ನೆನ್ಪಿಟ್ಕೊಳ್ಳಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ.